ನಮಸ್ಕಾರ ರೀ ಎಲ್ಲರಿಗೂ. ನಾ ಸಂಚಾರ ಮಂಜು ಮಾತಾಡೋದ. ನೀವು ನೋಡಾಕತ್ತೀರಿ Sanchari Manju vlogs YouTube channel. ಇವತ್ತು ನಮ್ಮ ವಿಡಿಯೋದೊಳಗೆ ಏನು ವಿಶೇಷತೆಪ್ಪ ಅಂದ್ರೆ, ನೀವು ಆಲ್ರೆಡಿ ತಮ್ಮೆಲ್ಲ ನೋಡಿರಿ ಒಂದು ಕಾಯಿ ಫೋಟೋನ. ಈ ಕಾಯಿನ ಅತಿಯಾಗಿ ಕುರುಗಳು ತಿಂದ್ರೆ ಹಂಡ್ರೆಡ್ ಪರ್ಸೆಂಟ್ ಕುರಿ ಸಾಯ್ತವು. ಸತ್ತಾವಂತರು ಕೂಡ ಈ ಕಾಯಿ ತಿಂದು ನಮ್ಮ ಕುರುಗಳು ಸತ್ತಿದವು ಅಂತೇಳಿ ಡೈರೆಕ್ಟ್ ನಮ್ಮ ಎದುರು ಹೇಳಿದರು. ಸಾಕಷ್ಟು ಜನ ಇದನ್ನ ತಿಂದ್ರೆ ಕುರುಗಳು ಸಾಯ್ತಾವ ಅಂತೇಳಿ ಕುರಿ ಕಳ್ಕೊಂಡ್ರು ಕೂಡ ನಮ್ಮ ಎದುರು ಹೇಳಿದರು. ಈಗ ಒಂದು ಎರಡು ಮೂರು ವರ್ಷದಿಂದ ನಾವು ನಮ್ಮ ಕುರುಗಳು ತಿನ್ನಿಸಿದ್ವಿ. ಬಟ್ ಕುರಿ ತಿಂದಿದ್ದು ಸತ್ತಿದ್ದಿಲ್ಲ. ಕುರುಗಳು ಮೆತ್ತಗಾಯಿ ಪತ್ಗಾಯಿ ನಿಂತಿದ್ದು. ಅವಕ್ಕೆ ಏನೋ ಔಷಧಿ ಪಾನಿ ಮಾಡಿ ಸರಿ ಆಯಿತು. ನಮಗೆ ಗೊತ್ತಾಗಿತ್ತು ಹಂಡ್ರೆಡ್ ಪರ್ಸೆಂಟ್ ಇವು ಕಾಯಿ ಹತ್ತಿದ ನಮ್ಮ ಕುರಿಗೆ ಅಂತೇಳಿ. ಕುರುಗಳೇ ಒಂದು ನಮೂನಿ ಸುಂದು ಹೊಡೆದ ನಿಂತುಬಿಟ್ಟಿದ್ದು. ಈ ಕಾಯಿ ಎಷ್ಟು ಡೇಂಜರ್ಪ ಅಂದ್ರೆ ಭಾಳ ಡೇಂಜರ್ ಐತಿ ಕಾಯಿ. ಆಮೇಲೆ ಕುರಿಗಳು ರೋಡ್ನಾಗ ಪಾಡ್ನಾಗ ಹೊಡ್ಕೊಂತ ರೋಡ್ ಮಗ್ಲಿಗಂತೂ ಸಿಕ್ಕಾಪಟ್ಟೆ ಇರ್ತಾವೆ ಈ ಗಿಡಗಳು. ಈ ಗಿಡಕ್ಕೆ ಏನಂತಾರಂತ ನನಗಂತೂ ಹೆಸರು ಪರ್ಫೆಕ್ಟಾಗಿ ಇದನ್ನ ಅಂತಾರೆ ಅನ್ನೋದು ಗೊತ್ತಿಲ್ಲ. ನಮ್ಮ ಕಡೆ ಅಂತ ನಾವಂತೂ ಇದನ್ನು ಗಿಡ ಕಂಡ ಆ ಗಿಡ ಕಾಣ್ತತ್ತು, ಆ ಗಿಡದ ಕಾಯಿ ಬಿದ್ದಿದ್ದು ನೋಡಿದಂತಂದ್ರೆ ಅಲ್ಲಿ ಮೊಟ್ಟೆ ತಪ್ಪಲು ಗಿಡ ಐತಿ, ಮೊಟ್ಟೆ ತಪ್ಪಲು ಕಾಯಿ ಬಿದ್ದವು, ಹೀಗೆಲ್ಲ ಅಂತಿರ್ತೇವೆ. ಒಂದು ಬಾಯಿ ತಿನ್ನಿಸಿದ್ರೆ ಏನಾಗೋದಿಲ್ಲ, ಅತಿಯಾಗಿ ತಿಂದ್ರೆ ಹಂಡ್ರೆಡ್ ಪರ್ಸೆಂಟ್ ಕುರಿ ಕಾಯಿ ಹತ್ತತ್ತಿದ. ಇನ್ಸ್ಟಾಗ್ರಾಮ್ದಾಗ ಒಂದು ವಿಡಿಯೋ ನೋಡಿದ್ದು ನಾನು, ಅದು ಯಾರೋ ಅನ್ನಗಳು ವಿಡಿಯೋ ಮಾಡಿ ಬಿಟ್ಟಿದ್ರು. ಅದು ಯಾವುದೋ ಬೆಲ್ಲದ ಕಾಯಿ ಏನೋ ಬೆಲ್ಲದ ಕಾಯಿ ಅಂಥದ್ದು ಏನೋ ಒಂದು ಕಾಯಿ ತಿಂದು ಕುರುಗಳು ಸತ್ತಿದವು ಅಂತೇಳಿ ಅವರು ಒಂದು ನಮೂನಿ ಕಾಯಿದು ಹೇಳಿದರು. ಬಟ್ ಅದೇ ರೀತಿ ಇದು ಕಾಯಿ ತಿಂದ್ರೆ ಕುರಿ ಸಾಯ್ತಾವು. ಬಟ್ ಈ ಕಾಯಿ ಹೆಂಗೈತಿ ಅನ್ನೋದು ನಿಮಗೆ ಬ್ಯಾಕ್ ಕ್ಯಾಮ್ರಾದಾಗ ತೋರಿಸ್ತಾನೆ. ಎಲ್ಲೇ ಹೋಗಿದ್ದು ನಾನು, ಹೋದಾಗ ಅಲ್ಲಿ ಡೈರೆಕ್ಟ್ ಕಂಡು ಹಂಗೆ ಇದನ್ನು ವಿಡಿಯೋ ಇರಲಿ ಅಂತೇಳಿ ಮಾಡ್ಕೊಂಡು ಬಂದೇನಿ. ಅದನ್ನು ಗಿಡ ಮತ್ತು ಇದನ್ನು ತೋರಿಸ್ತಾನೆ ನಿಮ್ಗೆ, ನೋಡ್ಕೊಂಬರ್ರಿ. ಸದ್ಯಕ್ಕೆ ಇಲ್ಲಿ ಕಾಯಿನ ಒಂದು ನಾಲ್ಕು ಇರಲಿ ಅಂತೇಳಿ ವಿಡಿಯೋ ಮಾಡೋಕ್ಕೂ ತೊಗೊಂಬಂದೇನಿ. ಇಲ್ಲಿ ನಮಗೆ ಅಲ್ಲಿ ನಿಮಗೆ ಪರ್ಫೆಕ್ಟಾಗಿ ಕಾಣಲಿಲ್ಲ ಅಂದರು ಈ ಮತ್ತು ನಾನು ಇಲ್ಲಿ ತೋರಿಸ್ತೇನೆ. ಬ್ಯಾಕ್ ಕ್ಯಾಮ್ರಾದಾಗ ನೋಡ್ರಿ ಗಿಡ ಮತ್ತು ಕಾಯಿನ. ಗಿಡ ನೋಡ್ಕೊಂಬರ್ರಿ ಇಲ್ಲಿ ತಪ್ಪಲ ಕಂಡು ಹಿಡ್ಯಾಕ ಯಾವ ರೀತಿ ಇರ್ತೈತಿ ಆ ಮರ ಅಂತ ಅನ್ನುವಂಥದ್ದು. ಮತ್ತು ನಿಮಗೆ ಮಾತಾಡ್ತೀನಿ. ನೋಡಿದ್ರಲ್ಲ ಸ್ನೇಹಿತರೆ, ಆ ಕಾಯಿ ಮರ ಗಿಡ ಯಾವ ರೀತಿ ಐತಿ ಅನ್ನುವಂಥದ್ದು. ಈ ಗಿಡಕ್ಕೆ ನಿಮ್ಮ ಕಡೆಗೆ ಏನು ಅಂತ ಕರೀತಾರೆ ಅನ್ನುವಂಥದ್ದು ಯಾರು ಗೊತ್ತಿದ್ರೆ ಕಾಮೆಂಟ್ ಮಾಡಿರಿ. ನಮ್ಮ ಕಡೆ ಅಂತ ಇದನ್ನು ಮೊಟ್ಟೆ ತಪ್ಪಲು ಗಿಡ ಅಂತ ಕರೀತಾರೆ. ಅಂದ್ರೆ ನಮ್ಮ ಕಡೆ ಅಂದ್ರೆ ನಾವು ಕರಿತೇವೆ ಇದನ್ನು, ನಮ್ಮ ಮನ್ಯಾಗಾಗಲಿ ನಮ್ಮ ಎಲ್ಲ ಒಟ್ಟು ನಮ್ಮ ಮನೆ ಮಂದಿ ಆ ಗಿಡ ಕಂಡ ಮಟ್ಟೆ ತಪ್ಪಲು ಗಿಡ ಅಂತೇವೆ. ಆ ಮಟ್ಟೆ ತಪ್ಪಲು ಗಿಡ ಅಂದಾಗ ಪರ್ಫೆಕ್ಟಾಗಿ ಇದೆ ಅಂತ ಗೊತ್ತಾಗ್ಬಿಡ್ತೈತಿ. ಬಟ್ ಆಜು ಬಾಜು ಮತ್ತು ಯಾರೋ ಹೆಂಗೆ ಕರಿತಾರಂತ ನನಗಂತೂ ಗೊತ್ತಿಲ್ಲ. ನೀವು ಯಾರಾದರೂ ಈ ಮರಕ್ಕೆ ಏನಂತ ಕರಿತೀನಿ ಅನ್ನೋಂಥ ಗೊತ್ತಿದ್ದರಿದ್ರೆ ದಯಮಾಡಿ ಕಮೆಂಟ್ ಮಾಡಿರಿ. ಈಗ ಸದ್ಯ ನಾನು ತೊಗೊಂಡು ಅಂತ ಕಾಯಿ ನಿಮಗೆ ಬ್ಯಾಕ್ ಕ್ಯಾಮ್ರಾದಾಗ ತೋರಿಸ್ತೇನೆ ನೋಡಿರಿ.
ನೋಡಿರಿ ಸ್ನೇಹಿತರೆ, ಇದೇ ಕಾಯಿ. ಈ ಕಾಯಿ ತಿನ್ನಿಸಿದ್ರೆ ಹಂಡ್ರೆಡ್ ಪರ್ಸೆಂಟ್ ಕುರಿಗಳ ಸಾಯ್ತಾವು, ಅದ್ರಾಗಂತೂ ಮುಲಾಜಿಲ್ಲ. ಇದ್ರೊಳಗೆ ಯಾವ ರೀತಿ ಒಂದು ಅಂಟು ಅಂಟು ಅನ್ನುವಂಥದ್ದು ಇರ್ತೈತಿ, ಆ ಅಂಟು ಕುರಿನ ಕಳ್ಳಾಗ ಹಿಡ್ಕೋತೈತಿ ಅಂತ ಹೇಳ್ತಾರೆ. ಇದ್ರೊಳಗಿರುವಂಥದ್ದು ಇದು ಏನೈತಲ್ಲ ಕಾಯಿ ರಸ, ಇದು ಕಳ್ಳಾಗ ಹಿಡಿತೈತಿ ಅಂತಾರೆ. ಏನು ಕ ಇದು ಅಂಟು ಥರ ಇರುವಂಥದ್ದು ಎಫೆಕ್ಟ್ ಮಾಡ್ತೈತೋ, ಏನು ಬೀಜ ಎಫೆಕ್ಟ್ ಮಾಡ್ತೈತೋ, ಅಥವಾ ಇಡೀ ಟೋಟಲ್ ಕಾಯೋ ಇದು ಕುರಿ ದೇಹದ ಹೊಟ್ಟೆ ಒಳಗೆ ಹೋಗಿ ಏನು ತ್ರಾಸು ಮಾಡ್ತೈತೋ, ವಿಷ ಆಕತ್ತೆ ಅನ್ನುವಂಥದ್ದು ಗೊತ್ತಿಲ್ಲ. ಬಟ್ ಇದನ್ನು ಕಾಯಿ ಒಡೆದಾಗ ಈ ರೀತಿ ಒಳಗೆ ಅದರ ರಸ ಬೀಜ ಆಗಲಿ ಈ ರೀತಿ ಬರ್ತೈತಿ ನೋಡ್ರಿ. ಇದನ್ನು ಇದ್ರಾಗ ಯಾವ್ದು ಯಾವುದು ಇದ್ರಂದು ಯಾವ ಸ್ಪಾಟ್ ನಮ್ಮ ಕುರಿಗೆ ತ್ರಾಸು ಮಾಡ್ತೈತಿ ಅನ್ನುವಂಥದ್ದು ಗೊತ್ತಿಲ್ಲ. ಒಟ್ಟು ನಿಮ್ಮ ಕಡೆ ಎಲ್ಲರಿಗೂ ಇದ್ದಾಗ ಈ ಮರನ ಅತಿಯಾಗಿ ತಿನ್ಸಕ್ಕೆ ಹೋಗಬೇಡ್ರಿ. ತಿನ್ನಿಸಿದ್ರೆ ಹಂಡ್ರೆಡ್ ಪರ್ಸೆಂಟ್ ಡೇಂಜರ್ ಕೆಲಸ ಮಾಡ್ತೈತಿ. ಮತ್ತು ಒಂದು ಬಾಯಿ ತಿನ್ನಿಸಿದ್ರೆ ನಾವು ಈಗೂ ಆದ್ರೆ ಒಂದು ಬಾಯಿ ಎಲ್ಲಾರ ಕಂಡಾಗ ಸುಮ್ಮನೆ ಒಂದು ನಾಲ್ಕು ಬಿದ್ದುದು ಅಂದ್ರೆ ಮಾತ್ರ ತಿನ್ನಿಸ್ತೀವಿ. ಅತಿಯಾಗಿ ನಿಂತು ಬಡ್ದು ಹಾಕಿ ತಿನ್ನಿಸಿದ್ರಂತೂ ಹಂಡ್ರೆಡ್ ಪರ್ಸೆಂಟ್ ಕುರಿ ಕಳ್ಕೊಳ್ಳೋದಂತೂ ಸತ್ಯ. ಒಂದು ಬಾಯಿ ತಿನ್ನಿಸಿದ್ರಂತೂ ಏನೂ ಆಗೋದಿಲ್ಲ. ಅತಿಯಾಗಿ ತಿನ್ನಿಸಬಾರದು. ಅತಿಯಾಗಿ ತಿನ್ನಿಸಿದ್ರೆ ಯಾವುದಾದ್ರು ವಿಷ ಆಗತ್ತೆ. ಬಟ್ ಕಾಯಿ ಒಳಗಂತೂ ಇದಂತೂ ಮೋಸ್ಟ್ ಡೇಂಜರ್ಸ. ಅತಿಯಾಗಿ ಬನ್ನಿಕಾಯಿ, ಜಾಲಿಕಾಯಿ, ಪೀಕ್ ಜಾಲಿಕಾಯಿ ಇವನು ಸಾಕನು ಮಾಡೋ ತಿನ್ನಿಸ್ರೆ ಏನಾಗೋದಿಲ್ಲ. ಬಟ್ ಈ ಕಾಯಿ ಮಾತ್ರ ಸಾಕನ ಮಾಡ ತಿನ್ನಿಸಿದಪ್ಪ ಅಂದ್ರೆ ಮುಗ್ದ ಹೋಯ್ತು ಸಂತೆ. ಬೀಜ ಕೂಡ ನೋಡ್ರಿ ಯಾವ ಥರ ಐತಿ ಇದ್ರದ ನೋಡ್ರಿ ಸ್ನೇಹಿತರ. ಸದ್ಯಕ್ಕೆ ಅದಿಷ್ಟ ಈ ಕಾಯಿ ಬಗ್ಗೆ ಮಾಹಿತಿ ನನಗಿರುವಷ್ಟು ನಿಮಗೆ ತಿಳಿಸಿದೆನು. ಇದಕ್ಕೆ ಹೆಚ್ಚಿನ ಮಾಹಿತಿ ನಿಮಗೇನಾದ್ರೂ ಇದ್ರೆ ಕಾಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಮುಂದಿನ ವಿಡಿಯೋ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.